ಏನಪ್ಪ ನಮ್ಮ ಜೀವನ ರೊಕ್ಕದ ಸಂಬಂಧ ಸಾಕು ಸಾಕಾಗ್ಬಿಟ್ಟೈತಿ. ಎಷ್ಟು ದುಡಿದ್ರು ಕೈಗೆ ರೊಕ್ಕನ ಸಿಗ್ತಿಲ್ಲ. ನೋಡೋಣ, ಎಷ್ಟು ದುಡಿದ್ರು ನಮಗೂ ನೆಮ್ಮದಿನ ಸಿಗಲಾಗೈತಿ. ನೋಡೋಣ, ಇಲ್ಲೇ ಯಾವ್ದಾರ ಒಂದು ಕೆಲಸ ಮಾಡಿ ರೊಕ್ಕ ತೊಗೊಂಡು ಹೋದ್ರೆ ಆಗ್ತೈತಿ. ಮಾಲಕ ಸೆಂಟ್ರಿಂಗ್ ಪ್ಲೇಟ್ ಅಂತ ತಂದಿಟ್ಟಾನ, ಎಷ್ಟು ಅದಾವ ಎನಸಂದಾನ, ಎನಿಸ್ಬಿಡುನು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಪ್ಲೇಟ್ ತಂದಾನ. ಪಟ್ನ ಇವನ್ನ ಜೋಡಿಸಿ ಕೆಲ್ಸದ ಮ್ಯಾಗ ಒಯ್ದ್ರೆ ಆಗ್ತೈತಿ. ತಂಗಿ ಸ್ವಲ್ಪ ಅದಾವ ಇವು, ಇನ್ನೊಂದು ಸ್ವಲ್ಪ ತರಿಸ್ಬೇಕು. ಮಾಲಕ ಹೇಳಿದ್ರೆ ಆಗ್ತೈತಿ. ನೋಡುನ್ ಎಷ್ಟು ಆಗ್ತಾವ ಒಟ್ಟು ಕಟ್ಟಡ ಮಾಡಕ್ಕೆ ಬರ್ತೈತಿ. ಎಮ್ಶಂಡ್ ಅಂದರು ರಗಡ ಐತಿ, ಕಡಿನೂ ಐತಿ, ಕೆಲಸನೂ ಚಾಲೂ ಐತಿ. ಹಂಗಾರ ಮಾಡಿ ಕೆಲಸ ಮಾಡ್ಬೇಕು ಇವತ್ತು. ಮಾಡತ್ತೀನಿ, ಮಾಡಿ ರೊಕ್ಕ ದುಡ್ದ ದುಡಿತೀನಿ. ಏನಪ್ಪ ಬಿಸಿಲರೇ ಭಾಳ ಐತಿ, ಕೆಲಸನ ಮಾಡೋಕ್ಕಾಗವಲ್ದು. ಬಿಸಿಲ ಕಾಟಕ್ಕೆ ತಲೆನೂ ಭಾಳ ಹೊಡ್ಯಾಕತ್ತೈತಿ, ಸಾಕಾಗ್ಬಿಟ್ಟೈತಿ.
ಹೊಲ ಅವನವನು ಕರೆಂಟ್ ಹೋದ ಇವು ಎಲ್ಲ ಅದಾಗತ್ತು. ಫೋನ್ ಬತ್ತಲ. ಹಲೋ, ಹಾಂ ಹೇಳ್ರಿ. ಎಲ್ರಿ? ಇನ್ನೊಂದು ಎರಡು ದಿನ ತಡ್ರಲ್ಲ, ನಮ್ದು ಇನ್ನೂ ಬಿಲ್ ಆಗಿಲ್ಲ ರೀ ಒಂದು ಸ್ವಲ್ಪ. ಈಗ ಕಟ್ಟಡ ಚಾಲು ಆಗೈತೆ ರೀ, ಇನ್ನೊಂದು ಎರಡು ದಿನ ತಡ್ರಿ. ಹೌದು ಬಿಡ್ರಿ, ಐತೆ. ಹ್ಞೂ ನೋಡೋಣ ತಡ್ರಿ ಒಂದು ಸ್ವಲ್ಪ. ಏನು ಮಾರ ರೊಕ್ಕ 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 ಅಂತ ಅವ್ರದ್ದು ಬರೋಬ್ರಿ ಬಿಡು. ಈ ಟೈಮ್ ಕೊಟ್ಟಾರ.
ಹಲೋ, ಹಾಂ, ಎಲ್ಲಿದ್ದೆ ದೋಸ್ತ? ಏ ಅರ್ಜೆಂಟ್ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದ್ದವು. ಹೌದಾ? ಆಯಿತಾ, ಸರಿ ಸರಿ. ನೀವು ಕೈ ಕೊಟ್ಟಲ್ಲಪ್ಪ, ಇನ್ನೊಬ್ರು ನೋಡೋಣ. ಹಲೋ ದೋಸ್ತ, ಅರ್ಜೆಂಟ್ ಒಂದು ಹತ್ತು ಸಾವಿರ ರೂಪಾಯಿ ಆದ್ರೆ ಕೊಡು. ಏ ವಾರ ನಂದು ಬಿಲ್ ಆಕತ್ತಿ, ತೊಗೊಳಕತ್ತಿ, ಸ್ವಲ್ಪ ಭಾಳ ಎಮರ್ಜೆನ್ಸಿ ಐತಿ. ನಿನ್ನೆ ಅಲ್ಲೋ, ನಿನ್ನೆ ನನಗೆ ಇದ್ದಿದ್ದಿಲ್ಲ ಕರೆ, ಅದು ಈಗ ಭಾಳ ಅರ್ಜೆಂಟ್ ಐತೆ, ಅದಕ್ಕೆ ನೋಡೋಣ ತಡಿ. ಇಡ್ಲಾ? ಇಲ್ಲ, ಇಲ್ಲಿ ಅದಾನಲ್ಲ ನಮ್ಮ ದೋಸ್ತ ಅದಾನ, ನೋಡಿ ನಡಿ. ಅವನು ಸೈಟ್ ಸಾಲ ಮಾಡ್ದಾಗ ಅದಾನ. ಹಾಂ ಇವ್ನು ಇಲ್ಲೇ ಕೂತಿಲ್ಲ,
ಬಾ ಬಸಣ್ಣ.
ಏನು ನಡ್ದದ?
ಏನಿಲ್ರಿ, ಕೆಲಸ ಮಾಡ್ಲಕತ್ತೀವಿ, ಮಟ್ರಿಯಲ್ಲು ಭಾಳ ಬಂದೈತಿ.
ಹ್ಞೂ
ಏನು ಮಾಡೋದು, ಎಷ್ಟು ದುಡಿದ್ರು ರೊಕ್ಕ ಕೈಯಾಗ ರೊಕ್ಕನೇ ನಿಲ್ಲೋಲಾಗ್ಯಾವ, ಮಾಲಕ್ ರೊಕ್ಕನೂ ಕೊಡೋಲಾಗ್ಯಾನ. ನಮ್ದರ ತಲೆ ಖರಾಬ್ ಆಗಿಬಿಟ್ಟೈತಿ.
ಏನು ಹಂಗೈತೆ? ಬರ್ರಿ ಬರ್ರಿ, ನೆಳಗ್ರ ಕುಂಡ್ರ ಬರ್ರಿ.
ಬರ್ರಿ ಬರ್ರಿ, ನೆಳೆ ತೊಗೊಂಡು.
ಏನು ಮಾಲ್ ಭಾಳ ಹೊಡ್ಸಿರಪ್ಪ, ಏನು ಸೆಂಟ್ರಿಂಗ್ ಭಾಳ ಹೊಡ್ಸಿರ, ಕೆಲಸ ಭಾಳ ಜೋರ ನಡ್ದೈತಿ ಈಗಂತೂ.
ಸಿಕ್ಕಾಪಟ್ಟೆ ಕೆಲಸ ರೀ ಅವನವನ.
ಮತ್ತೇನು ನಡ್ದದ್ರಿ? ಕೆಲಸ ಎಲ್ಲ ದುಮ್ಸೆ ನಡ್ದೈತಿ.
ಏನಿಲ್ರಿ ಬಸವಣ್ಣರ, ಹಿಂಗೆ ನಡ್ದೈತಿ ನೋಡ್ರಿ. ಏನ್ರಿ ಬಂದ ವಿಷಯ
ಏನಿಲ್ಲ ರೀ, ಹೆಂಗೆ ಕೇಳೋದು ಅನ್ನೋದು ಅಂತ ಗೊತ್ತಾಗಲ್ಲೈತ್ರಿ.
ಏನು ಕೇಳ್ರಿ, ನೀವು ನಮ್ಮ ದೋಸ್ತರ ಅಂದ ಮ್ಯಾಗ ಕೇಳ್ರಿ, ಏನು ಕೇಳ್ತೀರಿ ಕೇಳ್ರಿ, ನನ್ನ ಕೈಲಾದಷ್ಟು ಸಹಾಯ ನಿಮಗೆ ಮಾಡ್ತೀನಂತ.
ಏ ಏನ್ರಿ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿದ್ರು, ಅರ್ಜೆಂಟ್ ಬೇಕಾಗಿದ್ರು ಒಂದು ವಾರ ತಕ್ಕದಂತೆ, ಅದಕ್ಕೆ ಎಲ್ಲರ ಸಿಗ್ತಾವೆ ಅನ್ನೋ ಕೇಳ್ಬೇಕಂತ ಬಂದಿದ್ದೆ.
ರೊಕ್ಕ ರೊಕ್ಕ ರೊಕ್ಕ, ಜಗತ್ತಿನ್ಯಾಗ ಮನುಷ್ಯ ಕಾಡೋದು ರೊಕ್ಕ. ರೊಕ್ಕ ಇದ್ರೆ ಈ ದುನಿಯಾನ ನಮ್ಮ ಕೈಯಾಗಿರ್ತೈತ್ರಿ. ನೀವು ಅಂದಂಗೆ ರೊಕ್ಕ ಅಂದ್ರೆ ನನಗೂ ಸ್ವಲ್ಪ ಕೊಡಾಕ ಒಂದೇ ಸಲ ಕೇಳಿದ ಮ್ಯಾಗ ನೀವು ನಮ್ಗೆ ಕೊಡಾಕ ಒಂದು ಸಲ ತ್ರಾಸ ಆಗ್ತೈತಿ. ಕೇಳ್ತೀನಿ ರೀ, ನಮ್ಮ ಸರ್ಗೆ ಫೋನ್ ಹಚ್ತೀನಿ, ಅವ್ರು ಏನಂತಾರೆ ನೋಡೋಣ, ಕೇಳಿ ನಿಮ್ಗೆ ಹೇಳ್ತೀನಿ ಅಂತ. ಹಲೋ ಸರ್, ಹೆಂಗ್ರಿ ಅಂದ್ರೆ ಒಂದು ವಿಷಯ ಕೇಳಿದಿತ್ತು ರೀ ನಿಮ್ಮ ಹತ್ರ. ಅರ್ಜೆಂಟಾಗಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿದ್ದು ರೀ ನನಗೆ. ಹಿಂಗೆ ರೀ? ಆಯ್ತು ಆಯ್ತು.
ಬಸವಣ್ಣ, ಮಾಲಕವ ರೊಕ್ಕ ಇಲ್ಲ ಅನ್ನಕತ್ತಾನ, ಹೆಂಗೆ ಮಾಡೋದು?
ಕಡಿಗೆ ಕಡಿಗೆ ಒಂದು ಹತ್ತು ಸಾವಿರ ಇಸು ಕೊಡಿ ಸದ್ಯಕ್ಕಂತ.
ಹತ್ತು ಸಾವಿರ ಅಂದರು ನೋಡೋಣ, ಅಲ್ಲೊಬ್ಬ ಇನ್ನೊಬ್ಬ ಕಾಂಟ್ರಾಕ್ಟರ್ ಅದಾನ, ಅವ್ನು ಕೇಳೋಣ.
ಹ್ಞೂ
ಅವ ಕೊಟ್ರೆ ನಿನ್ನ ಲಕ್ಕ, ನಾನು ನಿನಗೆ ಸುದ್ದು ಕೊಡ್ತೀನತ್ತ. ಬಾ ಹೋಗಿ ಕೇಳೋಣಂತ ಅವನು.
ಕಡಿಗೆ ಕಡಿಗೆ ಬಡ್ಡಿ ಹಂಗಾರ ಇಸು ಕೊಡ್ರಿ ಒಟ್ಟು ಐತೆ.
ಬಡ್ಡಿ ಗಿಡ್ಡಿ ಅದು ಏನೇನು ಯಾವ ರೀತಿ ನನಗೂ ಗೊತ್ತಿಲ್ಲ. ಅವ್ನು ಫೋನ್ ಹಚ್ತೀನಿ ನೋಡೋಣ. ಫೋನ ಸ್ವಿಚ್ ಆಫ್ ಬರತೈತಿ, ಮನೆಗೆ ಹೋಗಿ ಅಲ್ಲೇ ವಿಚಾರ ಮಾಡಿಬಿಡೋಣಂತ.
ನೋಡ್ರಿ ಹಂಗಾರೆ. ಏ ಕಡಿ ಗಿಡಿ ಭಾಳ ಬಿರ್ಸಿ ಹೊಡ್ಸಿರ ಏನಂತರು.
ಸೈಟ್ ಕೆಲಸ ರೀ ಭಾಳ ಸಿಕ್ಕಾಪಟ್ಟಿ ಜೋರು ಇರ್ತೈತಿ, ಏನು ಮಾಡಕ್ಕೆ ಬರಂಗಿಲ್ಲ, ಮಾಡೋದು ಮಾಡೋದು.
ಜೆ ಸಿ ಬಿ ಸಾವ್ಕಾರ ಇದ್ದಂಗೆ ಅದ ನಿಮ್ಮ ಮಾಲಕ್ ರೀ. ಏ ಇವ್ರ ಏನ್ರಿ ಸಾವ್ಕಾರ?
ಇವ್ರೋ ನೋಡ್ರಿ ನಮ್ಮ ಸೌಕಾರ, ಬರ್ರಿ.
ನಮಸ್ಕಾರ.
ನಮಸ್ಕಾರ ಬಾ ಶೆಂಟ್ರಿ ಮಿಸ್ತ್ರಿ ಅಮ್ಮನು ಕಾಡ್ ಬಂದಿ
ಸರ್ ಸರ್ ಸರ ಸಮಸ್ಯೆ ಆಗೈತ್ರಿ, ಅದಕ್ಕೆ
ಬಾ ಅಂತ ಸಮಸ್ಯೆ
ಸಮಸ್ಯೆ ಐತ್ರಿ, ರೊಕ್ಕದ ಸಮಸ್ಯೆ ಐತ್ರಿ
ರೊಕ್ಕ ಎಷ್ಟು ಬೇಗ ರೊಕ್ಕ?
ಸರ್, ಬರ್ರಿ.
ಸಾವಿರ ಹತ್ತು ಸಾವಿರ ಕೊಡಾಕೇನಿಲ್ಲ ಅನ್ನಂಗಿಲ್ಲ. ಬಟ್ ನಿನಗೆ ಗೊತ್ತೈತ್ಲ ನನ್ನ ಬಗ್ಗೆ, ರೊಕ್ಕ ಹೆಂಗೆ ಕೊಡ್ತೀನಿ ಹೆಂಗೆ ಕೊಡ್ತೀನಿ ಅನ್ನೋದು.
ಹಾಂ
ಏ ಹೆಲ್ಪ್ ಮಾಡ್ತೇನೆ, ರೊಕ್ಕ ಕೊಡ್ದಾಗ ಏನಿಲ್ಲ ಅನ್ನಲ್ಲ, ನಾ ಕೊಡ್ತೀನಿ. ಬಟ್ ನನ್ನ ರೊಕ್ಕದ ವ್ಯವಹಾರ ಅಂತ ನಿನಗೆ ಗೊತ್ತೈತಿ. ಬಡ್ಡಿ ಎಷ್ಟೈತಿ ಎಷ್ಟಿಲ್ಲ ಮೊದ್ಲು ಅವ್ನು ಹೇಳ, ಇಷ್ಟ ಆದ್ರೆ ಕೊಡ್ತಾನ, ಇಷ್ಟ ಆದ್ರೆ ಇಲ್ಲ ಅಂತೇಳಿ. ಮೊದ್ಲು ಅವು ನನ್ನ ಬಡ್ಡಿ ಬಗ್ಗೆ ಮಾತಾಡ.
ಅಂದ್ರೆ ಸರ, ನಾ ಬಡ್ಡಿ ಗಿಡ್ಡಿ
ಹಾಂ
ಗೊತ್ತಿದೆ ಅಲ್ರಿ, ನಾನು ಪೇಮೆಂಟ್ ಕ್ಲಿಯರ್ ಮಾಡ್ತೀನಿ. ವ್ಯವಹಾರದಾಗ ಭಾಳ ಕಡಿಮೆ ಐತಿ, ಬಡ್ಡಿ ಪಡ್ಡಿ ಏನಿಲ್ಲ, ಅಲ್ಲೇ ನಿಮ್ಗೆ ಸ್ವಲ್ಪ ಹೇಳಿ.
ನೋಡಪ್ಪ ತಮ್ಮ, ಬಡ್ಡಿ ವ್ಯವಹಾರ ಅಂತ ಹೆಂಗೈತಿ ನಾ ಅಂತೂ ಡಿಕ್ಲೇರ್ ಹೇಳ.
ಹಾಂ ರೀ.
ನಾನಂತೂ ಹತ್ತು ಸಾವಿರಕ್ಕೆ ವಾರಕ್ಕೆ ಸಾವಿರ ರೂಪಾಯಿ ಬಡ್ಡಿ ಆಗತ್ತೆ.
ಹಾಂ ರೀ.
ಮೂವತ್ತರ ತೊಗೋಬೋದು, ಬಿಟ್ಟು ಬಿಡ್ಬೋದು. ಯಾಕಂದ್ರೆ ಹ್ಞೂ ಅನ್ನು ಸತ್ತರ ಕೊಡ್ತೇನೆ.
ಆಯ್ತು ರೀ, ಕೊಡಿರಿ.
ಮತ್ತು ನನ್ನ ವ್ಯವಹಾರ ಅಂದ್ರೆ ಹೆಂಗೆ ಗೊತ್ತೈತ್ಲ, ನನ್ನ ಪ್ರತಿಯೊಂದು ವಾರಕ್ಕೂ ನನ್ನ ಬಡ್ಡಿ ಕ್ಲಿಯರ್ ಇರ್ಬೇಕು.
ಏ ಕ್ಲಿಯರ್ ಕೊಡ್ತಾರೆ ರೀ.
ಏನು ಒಂದೇ ವಾರ ಮಿಸ್ ಆತು ನೀವು ಮಿಸ್ ಹಾಕ್ಯಾರ ನೋಡ.
ಏ ಹಂಗೇನೇನು ಮಾಡಬೇಡ್ರಿ, ಸ್ವಲ್ಪ ಅರ್ಜೆಂಟ್ ಐತ್ರಿ, ದವಾಖಾನಿದು ಐತ್ರಿ, ಅದ್ರ ಸಲ ಮತ್ತೆ.
ಹೌದಾ? ನಮ್ಮನು ಹಂಗೆ ನೀ ಇರ್ತಿಲ್ಲಪ್ಪ,
ಅದನ್ನ ಹೇಳ್ರಿ, ಜವಾಬ್ದಾರಿ ಕೊಡ್ರಿ,
ಜವಾಬ್ದಾರಿ ಇದೆ ಇಲ್ಲಿ. ರೊಕ್ಕ ಕಡೆ ಕೊಡ್ತೀನಿ ಕರೆಯಾ. ಅವನು ಅವನು ಇಸ್ರಿ ಮಗನ ಒಬ್ಬನ ಒಳ್ಳೆ ಜೋಡ್ ಮಾಡ್ದಂಗೆ ಆತಾಳ. ಎಲ್ಲಿ ಹೋಗ್ತಾನೋ ಎಲ್ಲಿಲ್ಲೋ ಅವನು ಒಂದು ಒಂದು ಜಾಗದಾಗ ಇರಂಗಿಲ್ಲ. ಸರಿ ಆಯ್ತು ಬಿಡು, ಕೊಡ್ತೇನೆ ರೊಕ್ಕ. ಅಮ್ಮನಪ್ಪ ನೀ ಜವಾಬ್ದಾರಿ ಇರ್ಬೇಕ ಹೇಳ್ತೀನ.
ಗ್ಯಾರಂಟಿ ರೀ.
ಏನ ವಾರಕ್ಕೆ ವಾರಕ್ಕೆ ಬಡ್ಡಿ ಕ್ಲಿಯರ್ ಇರ್ಬೇಕು ನಂದ.
ಹಾಂ ರೀ, ಹಾಂ ರೀ.
ಹ್ಞೂ ಸಾವಿರಾಜ ನಿನ್ನ ಹೆಸರ?
ಹಾಂ ರೀ.
ತಗೋ ಬಸ್ಸು. ಯಮನು ರೊಕ್ಕ ಕೊಡಂಗ ಹತ್ತು ಸಾವಿರದವ ಕೊಡಂಗ ರೊಕ್ಕ.
ಹಾಂ ರೀ. ಹಾಂ ರೀ. ನೋಡಪ್ಪ ಬಸ್ಸು, ಈ ರೊಕ್ಕ ನಾ ಹೆಂಗೆ ಕೊಟ್ಟೀನಿ ಹಂಗೆ ನನಗೆ ನೀ ಹೊಳ್ಳಿ ಕೊಡ್ಬೇಕು.
ವಾರ ತೊಗೊಳತ್ತೀರಿ?
ವಾರಲ್ಲ, ನೀ ಹೆಂಗೆ ನಾ ಹೆಂಗೆ ಹಿಂಗೆ ಕೊಡಾತೀನಲ್ಲ ಇದೇ ಕೈಯಿಂದ ನೀ ಮತ್ತೆ ಹೊಳ್ಳಿ ನಾನು ನೀನು ತೊಗೊಂಡಕ್ಕೆಂದ ಹೊಳ್ಳಿ ನನಗೆ ಕೊಡ್ಬೇಕು.
ಆಯ್ತು ಆಯ್ತು.
ಸೌಕಾರನ ಮುಂದೆ ಈಗ ಹೇಳ.
ಏ ನೀವು ಅದ್ರ ಅದ್ರ ಬಗೆಹರಿತೀರಿ.
ನಾ ಅಂದ್ರೆ ನಾ ಅಲ್ಲ, ಇಲ್ಲಿ ಮೇನ್ ನಮ್ಮ ಸರ್ ಕುಂತಾರ, ಅವ್ರ ಕೂಡ ಮಾತಾಡಿ ಈಗ.
ಯಾರು?
ಸರ್.
ಹ್ಞೂ ರೀ.
ಹೇಳಾಕ ಬಿಡಾಕ ಏನಿಲ್ಲ ಈಗ. ನಾ ರೊಕ್ಕ ಕೊಡೋದು ಗೊತ್ತೈತಿ, ವಾಪಸ್ ತಗೋದು ಗೊತ್ತ ನನಗೆ. ಏನ ತಮ್ಮ ಹೆಂಗ್ ರೊಕ್ಕ ಒಯ್ದಿ ಹಂಗ ವಾಪಸ್ ಬಡ್ಡಿ ಗಂಟ ಸಮೇತ ತಂದು ರೊಕ್ಕ ವಾಪಸ್ ಮುಟ್ಟಿಸ್ಬೇಕ. ಏನ ನೆನಪಿನ ಇಟ್ಕೋರ ಮತ್ತೆ.
ಆಯ್ತು ಆಯ್ತು ರೀ.